ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel. ನಾನು ನಿಮ್ಮ ಲಾವಣ್ಯ ಮಂಜುನಾಥ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಅಮ್ಮ ನಿನ್ನೆ ಹುಷಾರಿಲ್ಲ ಅಂತ ಊರಿಗೆ ಹೋದರು. ಅಮ್ಮ ಹೋದಾಗಿಂದ ತುಂಬ ಬೇಜಾರಾಗ್ತಿದೆ, ಸರಿಯಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ನಿನ್ನೆ ದಿನದ ಬಗ್ಗೆ ನೈಟ್ ಹೋದರು, ಜ್ವರ ಬಂದ್ಬಿಟ್ಟಿತ್ತು, ತುಂಬ ಕಾಲು ನೋವಿತ್ತು. ಅಮ್ಮಂಗೆ 7 ಮಂತ್ಸ್ ಬ್ಯಾಕು ಆಪ್ರೇಷನ್ ಆಗಿತ್ತು. ಹೊಟ್ಟೆಲಿ ಗೆಡ್ಡೆ ಇತ್ತು ಅಂತ ಹೇಳಿದರು, ಆಪ್ರೇಷನ್ ಮಾಡಿಸಿದ್ವಿ. ಈಗ ತಿರ್ಗಾ ಹೊಟ್ಟೆ ನೋವು ಬರ್ತಿತ್ತು, ಅದಕ್ಕೆ ಸ್ಕ್ಯಾನ್ ಎಲ್ಲ ಮಾಡಿಸ್ಕೊಂಬರಕ್ಕೆ ಹೋಗಿದ್ದಾರೆ. ಸ್ಕ್ಯಾನ್ ಎಲ್ಲ ಮಾಡಿಸ್ಕೊಂಡು ಅಮ್ಮ ಬರ್ತಾರೆ, ಆವಾಗ ಡೈಲಿ ವ್ಲಾಗ್ ಹಾಕ್ತೀನಿ. ಹೊಸ ಮನೆಗೆ ಹೋಗೋಕ್ಕಾಗಿಲ್ಲ ಇವತ್ತು, ಇಲ್ಲೇ ಇದ್ದೀವಿ. ಅಮ್ಮ ಇಲ್ವಲ್ಲ, ಅಮ್ಮ ಇದ್ದಿದ್ದರೆ ಹೋಗ್ತಿದ್ದೆ, ಅಮ್ಮ ಇಲ್ಲ. ಪಾಪು ಮಲಗಿದ್ದಾಳೆ.
ಟೊಮೆಟೊ ಹಣ್ಣು ತುಂಬ ಇತ್ತು. ಟೊಮೆಟೊ ಹಣ್ಣೆಲ್ಲ ಜೋಡಿಸಿ ಸಪ್ರೇಟ್ ಮಾಡ್ತಾಯಿದ್ದೀನಿ. ಹಣ್ಣಾಗಿರೋದು ಮೇಲ್ಗಡೆ, ಕಾಯಾಗಿರೋದು ಕೆಳಗಡೆ ಇಡೋಣ, ತುಂಬ ದಿನ ಇರುತ್ತೆ ಅಂತ ಎಲ್ಲ ಫ್ರಿಜ್ ಐಟಮ್ ಜೋಡಿಸ್ತಾ ಇದ್ದೀನಿ ನೋಡಿ. ಹೀಗೆ ಟೊಮೆಟೊ ಹಣ್ಣು ಚೆನ್ನಾಗಿ ಕಾಣ್ತಾಯಿದೆ. ಇದೆಲ್ಲ ಸ್ವಲ್ಪ ಹಣ್ಣಾಗ್ಬಿಟ್ಟಿರೋದು, ಇದು ಫಸ್ಟ್ ಯೂಸ್ ಮಾಡಿಬಿಡೋಣ ಅಂತ ಅದ್ರ ಮೇಲಿಡೋಕ್ಕೆ ಇದು ಮಾಡ್ಕೊಂಡಿದ್ದೀನಿ. ಇದು ಯಾರಿಗಾನ ಕೊಟ್ಬಿಡೋಣ ತರಕಾರಿ ಎಕ್ಸ್ಟ್ರಾ ಇರೋದು ಅಂತ ಕವರ್ಗೆ ಹಾಕಿಟ್ಟಿದ್ದೀನಿ. ಎಲ್ಲ ಸಪ್ರೇಟ್ ಮಾಡಿದ್ದೀನಿ, ಏನೇನು ತರಕಾರಿ ಇದೆ ಎಲ್ಲ. ಇದು ಬೀನ್ಸು ಕವರ್ಗೆ ಹಾಕಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಇದು ಸಪ್ರೇಟ್ ಕವರ್ಗೆ ಹಾಕಿಡೋಣ ಅಂತ ಹಾಗೆ ಇಟ್ಟಿದ್ದೀನಿ. ಇದು ಎಲ್ಲ ಹೋಗ್ಬಿಟ್ಟಿರೋ ಅಂಥ ತರಕಾರಿಗಳು. ಇದನ್ನೇನು ನಾನು ವೇಸ್ಟ್ ಮಾಡಲ್ಲ, ಕಸಕ್ಕೆ ಹಾಕಲ್ಲ, ಅದ್ರ ಬದಲು ಹಸುಗೆ ಕೊಡ್ತೀನಿ. ಯಾವಾದರೂ ತಿಂತವೆ, ಯಾಕೆ ವೇಸ್ಟ್ ಮಾಡಬೇಕಲ್ವಾ. ಮಧ್ಯಾಹ್ನ ನನ್ನ ಹಸ್ಬೆಂಡು ಕ್ಯಾರೆಟ್ ಹಲ್ವ ತೊಗೊಬಂದಿದ್ರು ಹೋಟೆಲಿಂದ. ತಿಂದು ಮನೆಗೆ ಹೋದ್ವಿ. ಹೇಗೆ ಥರ ಪೇಂಟ್ ಮಾಡ್ತಾಯಿದ್ದಾರೆ ನೋಡೋಣ, ಪೇಂಟ್ ಎಲ್ಲ ಹೇಗಾಗ್ತಾಯಿದೆ ಅಂತ. ಎಲ್ಲ ಸ್ಕ್ರ್ಯಾಚಸ್ ಆಗಿತ್ತಲ್ಲ, ಬಿರುಕು ಬಿಟ್ಟಿರುತ್ತಲ್ಲ ಗೋಡೆ, ಅಲ್ಲೆಲ್ಲ ಇದು ಮಾಡಿ ಈ ಥರ ವೈಟ್ ವೈಟ್ ಪ್ಯಾಚಸ್ ಹಾಕಿದ್ರು. ಎಲ್ಲ ಪೇಂಟ್ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಂಡು. ನನ್ನ ಮಗಳು ನೋಡಿ ಕಣ್ಣಲ್ಲಿ ನೀರು ತುಂಬ್ಕೊಂಬಿಟ್ಟಿದ್ದಾಳೆ ಸ್ಕೂಲ್ಗೆ ಹೋಗೋಕ್ಕೆ.
ಖುಷಿಗೆ ಮುದ್ದು ಕೊಡು.
ಪಾಪಗೆ ಮುತ್ತು ಕೊಟ್ಟು ಹೋಗ್ತಾ ಇದ್ದಾಳೆ.
ಬಾಯ್ ಬಾಯ್.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel. ನಾನು ನಿಮ್ಮ ಲಾವಣ್ಯ ಮಂಜುನಾಥ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಅಮ್ಮ ನಿನ್ನೆ ಹುಷಾರಿಲ್ಲ ಅಂತ ಊರಿಗೆ ಹೋದರು. ಅಮ್ಮ ಹೋದಾಗಿಂದ ತುಂಬ ಬೇಜಾರಾಗ್ತಿದೆ, ಸರಿಯಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ನಿನ್ನೆ ದಿನದ ಬಗ್ಗೆ ನೈಟ್ ಹೋದರು, ಜ್ವರ ಬಂದ್ಬಿಟ್ಟಿತ್ತು, ತುಂಬ ಕಾಲು ನೋವಿತ್ತು. ಅಮ್ಮಂಗೆ 7
ಮಂತ್ಸ್ ಬ್ಯಾಕು ಆಪ್ರೇಷನ್ ಆಗಿತ್ತು. ಹೊಟ್ಟೆಲಿ ಗೆಡ್ಡೆ ಇತ್ತು ಅಂತ ಹೇಳಿದರು, ಆಪ್ರೇಷನ್ ಮಾಡಿಸಿದ್ವಿ. ಈಗ ತಿರ್ಗಾ ಹೊಟ್ಟೆ ನೋವು ಬರ್ತಿತ್ತು, ಅದಕ್ಕೆ ಸ್ಕ್ಯಾನ್ ಎಲ್ಲ ಮಾಡಿಸ್ಕೊಂಬರಕ್ಕೆ ಹೋಗಿದ್ದಾರೆ. ಸ್ಕ್ಯಾನ್ ಎಲ್ಲ ಮಾಡಿಸ್ಕೊಂಡು ಅಮ್ಮ ಬರ್ತಾರೆ, ಆವಾಗ <laughs> ಡೈಲಿ ವ್ಲಾಗ್ ಹಾಕ್ತೀನಿ. ಹೊಸ ಮನೆಗೆ ಹೋಗೋಕ್ಕಾಗಿಲ್ಲ ಇವತ್ತು, ಇಲ್ಲೇ ಇದ್ದೀವಿ. ಅಮ್ಮ ಇಲ್ವಲ್ಲ, ಅಮ್ಮ ಇದ್ದಿದ್ರೆ ಹೋಗ್ತಿದ್ದೆ, ಅಮ್ಮ ಇಲ್ಲ. ಪಾಪು ಮಲಗಿದ್ದಾಳೆ. ಖುಷಿ ಮಲಗಿದ್ದಾಳೆ, ಚಾರು ಸ್ಕೂಲ್ಗೆ ಹೋಗಿದ್ದಾಳೆ. ನಿನ್ನೆ ಅಮ್ಮ ಹೋಗ್ಬೇಕಾದ್ರೆ ತುಂಬ ಅಳುನೇ ಬಂದ್ಬಿಡ್ತು. ನಾನು ಒಬ್ಬಳೇ ಮಗಳು, ನಮ್ಮಪ್ಪ ನಮ್ಮಮ್ಮಂಗೆ ತುಂಬ ಹಚ್ಕೊಬಿಟ್ಟಿದ್ದೀನಿ ನಮ್ಮಪ್ಪ ನಮ್ಮಮ್ಮನ. ನೆನ್ನೆ ಹೋಗ್ಬೇಕಾದ್ರೆ ನನಗಂತೂ ಅಳುನೇ ಬಂದ್ಬಿಡ್ತು ಅಮ್ಮನ ಕಳಿಸ್ಬೇಕಾದ್ರೆ. ಖುಷಿ ದೊಡ್ಡೋಳಾಗಿದ್ದರೆ ನಾನು ಹೋಗ್ಬಿಡ್ತಿದ್ದೆ, ಅವಳಿನ್ನ ಚಿಕ್ಕೋಳಲ್ವಾ, ಗಾಳಿಗೆಲ್ಲ ಬೇಡ ಈಗಲೇ ಅಂತ ನಾನು ಹೋಗಲಿಲ್ಲ. ನಿನ್ನೆ ಅಮ್ಮಂಗೆ ಕಳಿಸ್ಬೇಕಾದ್ರೆ ಬೇಜಾರೇ ಹೋಗೋಯ್ತು, ಅಳನೇ ಬರೋಗಾಗ್ಬಿಟ್ಟಿತ್ತು. ಹೋಪ್ ಅಮ್ಮ ಬೇಗ ಬರಲಿ, ಮತ್ತೆ ಚೆನ್ನಾಗಿ ವೀಡಿಯೋ ಮಾಡಿ ಪೂಜೆ ಎಲ್ಲ ಮಾಡಿ ಹಾಕ್ತೀನಿ. ನಾನು 48 ದಿನ ಯಾವ ಹೋಮ ಮಾಡಿಸಿಲ್ಲ ಅಂದರೂ ಪೂಜೆ ಮಾಡಬೇಕು ಅಂದ್ಕೊಂಡು ಹೇಳಿದ್ನಲ್ಲ, ಆದರೆ ಆಗಲಿಲ್ಲ. ನಿನ್ನೆ ಪೇಂಟ್ ಹೊಡಿಬೇಕಾದ್ರೆ ಎಲ್ಲ ನಾವೇ ಕ್ಲೀನ್ ಮಾಡಿಕೊಡ್ತೀವಿ, ಎಲ್ಲ ತೆಗೆದ್ಬಿಡಿ, ಪೇಂಟ್ ಹೊಡ್ಬಿಟ್ಟು ನೀಟಾಗಿ ಕ್ಲೀನ್ ಮಾಡ್ಬಿಟ್ಟು ಕೊಡ್ತೀವಿ ಅಂತಂದರು. ಬಿಡು, ಎಂತೂ ಕ್ಲೀನ್ ಮಾಡ್ಬೇಕು ನಾವಾದ್ರೂ ಅವರೇ ಮಾಡಿಕೊಡ್ತಾರಲ್ಲ ಅಂದ್ಬಿಟ್ಟು ಎಲ್ಲ ತೆಗೆದ್ಬಿಟ್ವಿ. ದೀಪ ಹಚ್ಚೋಕ್ಕಾಗಲಿಲ್ಲ ಇವತ್ತು, ನೆನ್ನೆನೂ ಹಚ್ಚೋಕ್ಕಾಗಲಿಲ್ಲ, ಪೇಂಟ್ ಎಲ್ಲ ಹೊಡಿತಿದ್ರಲ್ಲ ಮಧ್ಯದಲ್ಲಿ ಹೋಗಿ ಹಚ್ಚೋಕ್ಕಾಗಲಿಲ್ಲ. ಎಲ್ಲ ತೆಗೆದ್ಬಿಡಿ ನಾವೇ ಕ್ಲೀನ್ ಮಾಡಿಕೊಡ್ತೀವಿ ಅಂತ ಅಂದರು ಅಷ್ಟೇ. ಅದಕ್ಕೆ
ನನಗೆ ಬೆಳಗ್ಗೆ ನಾಷ್ಟಕ್ಕೆ ಇಡ್ಲಿ ತಂದು ಕೊಟ್ಟಿದ್ರು. ತಿನ್ನೋ ಅಷ್ಟರಲ್ಲಿ ನನ್ನ ಮಗಳಾಗಲೇ ಎದ್ಬಿಟ್ಟಿದ್ದಾಳೆ ನೋಡಿ.
ಆನ ಎದ್ಬಿಟ್ಟಾ ಚಿಕ್ಕ ಚಿಕ್ಕ ಆನ ಎದ್ಬಿಟ್ಟ ಎದ್ಬಿಟ್ಟ ಮಗಳೇ. ಏ ಕಿಚ್ಚಿ ವಾಚಿ ಆಯ್ತಾ, ಪಾಚಿ ಆಯ್ತಾ, ಪಾಚಿ ಆನ ಏ ಕಳ್ಳಿ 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 ವಾನ ಆನು. ಹೌದಾ ಹೌದಾ, ಏನು ವಾನ ಹೌದಾ? ಆಮೇಲೆ ಆಮೇಲೆ ಹಾಂ ಆಮೇಲೆ ಹೇಳುವ. ಓ ಆನ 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 ಕಳ್ಳ ಕಳ್ಳ ಕಳ್ಳ. ಹೌದುವಾ? ಹ್ಞೂ ಹೇಳು, ಕತೆ ಹೇಳು. ಹ್ಞೂ ಹೇಳು. ಹ್ಞೂ ಓನು ಓನು ಓ ಓ ಓ ಹೌದಾ?
ನನ್ನ ಮಗಳು ಸ್ಕೂಲ್ ಮುಗಿಸ್ಕೊಂಡು ಬಂದಳು ನೋಡಿ. ಸ್ಕೂಲ್ ಮುಗಿಸ್ಕೊಂಡು ಶೂ ಎಲ್ಲ ತೆಗ್ದು ಬರ್ತಾ ಇದ್ದಾಳೆ ನನ್ನ ಮಗಳು. ಪಾಪ ಇದ್ದಾಳೆ, ತುಂಬ ಸುಸ್ತಾಗಿ ಬಂದ್ಲು. ಖುಷಿ ಅಕ್ಕ ಬರೋಷ್ಟರಲ್ಲಿ ಎತ್ತಿ ಆಟ ಆಡ್ತಾ
ಸ್ಕೂಲಿಂದ ಬಂದಮೇಲೆ ನನಗೆ ಕೆಲಸ ಸ್ಟಾರ್ಟ್ ಆಗೋದು.
ಹೋಮ್ವರ್ಕ್ ಬರಿತಾ ಇದ್ದಾಳೆ.
ಅವನು ಬರೀತಿದ್ದೆ ಮಗನೇ.
ಆಡ್ತಾ ಇದ್ದಾಳೆ.
ಅಪ್ಕರು ಲೈನ್, ಅಪ್ಕರು ಲೈನ್ ಬತ್ತೀತಾ ಇದ್ದೀನಿ.
ಆಮೇಲೆ ಹಣ್ಣು ಬಿಡಿಸ್ಕೊಟ್ಟೆ. ಹೋಮ್ವರ್ಕ್ ಎಲ್ಲ ಆದಮೇಲೆ ಹತ್ಕೊಂಡು ತಿಂತಾ ಇದ್ದಾಳೆ ನೋಡಿ ಪಾಪ. ಸಿಕ್ಕಾಪಟ್ಟೆ ನೆಗಡಿ ಎಲ್ಲ ಹಂಗೆ.
ಇದು ಹೊಟ್ಟೆಲಿ ತಿಕ್ಕ ಹಿಂಗೆ ದಬಾಕೊಂಡಿದ್ದು ಹೊಟ್ಟೆಲಿ, ತಿಕ್ಕ ಹಿಂಗೆ ದಬಾಕೊಂಡಿದ್ದು ಹೊಟ್ಟೆಲಿ.
ತೆಗಿಲ್ಲ.
ತಿಕ್ಕ ಹಿಂಗೆ ದಬಾಕೊಂಡಿದ್ದು ಹೊಟ್ಟೆಲಿ, ಹಿಂಗೆ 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 ದಬಾಕೊಂಡಿದೆ ಹೊಟ್ಟೆಲಿ ಖುಷಿ. ಹಿಂಗೆ ದಬಾಕಂಡು ದಬಾಕಂಡು ಹಿಂಗೆ ದಬಾಕೊಂಡಿದ್ದು ಹೊಟ್ಟೆಲಿ, ದಬಾಕೊಂಡಿದ್ದು ಹೊಟ್ಟೆಲಿ.
ನೋಡಿದ್ರಲ್ವ ಇವತ್ತಿನ ದಿನ ಹೇಗಿತ್ತು ಅಂತ. ಹಾಗಿದ್ರೆ ಯಾಕೆ ತಡ ಮಾಡ್ತಿದ್ದೀರಾ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 500 ಸಬ್ಸ್ಕ್ರೈಬರ್ ಆಗಬೇಕು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೊಂದು ಚಾಲೆಂಜ್ ಥರ ನನಗೆ. ವ್ಯೂಸು ಎಲ್ಲರಿಗೂ ಹೋಗ್ತಾ ಇದೆಯೋ ಇಂಪ್ರೆಷನ್ ಗೊತ್ತಿಲ್ಲ, ಬಟ್ ಆದರೂ ನೋಡಿರೋರಾದರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you so much for watching.